ನಮಸ್ತೆ ಎಲ್ಲರಿಗೂ. ಕತ್ತಲೆಯ ಮೇಲೆ ಬೆಳಕಿನ ಮತ್ತು ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನು ಸೂಚಿಸುವ ಹಬ್ಬವಾಗಿರುವ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ದೀಪಾವಳಿಯು ಭಾರತದ ಪ್ರಸಿದ್ಧ ಹಬ್ಬಗಳಲ್ಲಿ ಒಂದಾಗಿದೆ. ದೀಪಾವಳಿಯು 5 ದಿನಗಳ ಹಬ್ಬ. ಮೊದಲನೆಯ ದಿನ ಧನ್ತೇರಸ್ ಎಂದು ಆಚರಿಸಲಾಗುತ್ತದೆ. ಈ ದಿನ ಹೊಸ ಪಾತ್ರೆಗಳನ್ನು ಮತ್ತು ಚಿನ್ನದ ಆಭರಣಗಳನ್ನು ಖರೀದಿಸಲಾಗುತ್ತದೆ. ಸಂಜೆ ಲಕ್ಷ್ಮಿ ಮತ್ತು ಗಣೇಶನನ್ನು ಪೂಜಿಸಲಾಗುತ್ತದೆ. ಎರಡನೆಯ ದಿನ ನರಕ ಚತುರ್ದಶಿ. ಇದನ್ನು ಚೋಟಿ ದೀಪಾವಳಿ ಎಂದೂ ಕರೆಯಲಾಗುತ್ತದೆ. ಇದನ್ನು ದೀಪಾವಳಿಯ ಹಿಂದಿನ ದಿನ ಆಚರಿಸಲಾಗುತ್ತದೆ. ಮೂರನೆಯ ದಿನ ದೀಪಾವಳಿ. ಇದು ಮುಖ್ಯ ದಿನವಾಗಿದ್ದು ಅಮಾವಾಸ್ಯೆಯಂದು ಮಹಾಲಕ್ಷ್ಮಿಯನ್ನು ಪೂಜಿಸಲಾಗುತ್ತದೆ. ಗಣೇಶ, ಸರಸ್ವತಿ ಮತ್ತು ಕುಬೇರರನ್ನು ಸಹ ಪೂಜಿಸಲಾಗುತ್ತದೆ. ನಾಲ್ಕನೆಯ ದಿನ ಬಲಿಪಾಡ್ಯಮಿ. ಇದನ್ನು ಗೋವರ್ಧನ ಪೂಜೆ ಎಂದೂ ಕರೆಯಲಾಗುತ್ತದೆ. ಐದನೆಯ ದಿನ ಭಾಯಿ ದೂಜ್ ಅಥವಾ ಬಾಯಿ ಟೀಕಾ. ಇದು ಸಹೋದರ ಸಹೋದರಿಯರ ಬಾಂಧವ್ಯವನ್ನು ಆಚರಿಸುವ ದಿನ. ಸಹೋದರಿಯರು ತಮ್ಮ ಸಹೋದರರ ಯೋಗಕ್ಷೇಮಕ್ಕಾಗಿ ಪ್ರಾರ್ಥಿಸುತ್ತಾರೆ ಮತ್ತು ಸಹೋದರರು ಉಡುಗೊರೆಗಳನ್ನು ನೀಡುತ್ತಾರೆ. ಹೀಗೆ 5 ದಿನಗಳು ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ಹಬ್ಬದ ಆಚರಣೆಯ ಹಿಂದೆ ಹಲವಾರು ಪೌರಾಣಿಕ ಮತ್ತು ಐತಿಹಾಸಿಕ ಕಥೆಗಳು ಪ್ರಚಲಿತದಲ್ಲಿವೆ. ಹಬ್ಬದ ಸಡಗರದಲ್ಲಿರುವ ನಿಮಗೆ ಹಬ್ಬದ ಕುರಿತಾದ ಒಂದಿಷ್ಟು ಮಾಹಿತಿಯನ್ನು ನೀಡುತ್ತೇನೆ, ತಪ್ಪದೆ ಕೇಳಿ. ಇತಿಹಾಸದ ಉಲ್ಲೇಖಗಳನ್ನು ನೋಡುವುದಾದರೆ, 7ನೇ ಶತಮಾನದ ಸಂಸ್ಕೃತ ನಾಟಕ ನಾಗಾನಂದದಲ್ಲಿ ದೀಪಾವಳಿಯನ್ನು ದೀಪ ಪ್ರತಿಪಾದೋತ್ಸವ ಎಂದು ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀದೇವಿಯ ವಿವಾಹದ ನೆನಪಿಗಾಗಿ ದೀಪಗಳನ್ನು ಬೆಳಗಿಸಲಾಗುತ್ತದೆ. ಅಲ್ಲಿ ನವವಿವಾಹಿತರು ಮತ್ತು ವರರಿಗೆ ಉಡುಗೊರೆಗಳನ್ನು ನೀಡಲಾಗುತ್ತದೆ ಎಂದು ಉಲ್ಲೇಖಿಸಲಾಗಿದೆ. ಮತ್ತೊಂದು 9ನೇ ಶತಮಾನದ ಪ್ರಸಿದ್ಧ ಸಂಸ್ಕೃತ ಕವಿ ರಾಜಶೇಖರನ ಕೃತಿ ಕಾವ್ಯಮೀಮಾಂಸದಲ್ಲಿ ದೀಪಾವಳಿಯನ್ನು ದೀಪಮಾಲಿಕಾ ಎಂದು ಉಲ್ಲೇಖಿಸಲಾಗಿದೆ. ಅಲ್ಲಿ ಮನೆಗಳನ್ನು ಸ್ವಚ್ಛಗೊಳಿಸುವ ಮತ್ತು ದೀಪಗಳಿಂದ ಅಲಂಕರಿಸುವ ಸಂಪ್ರದಾಯಗಳನ್ನು ಉಲ್ಲೇಖಿಸಲಾಗಿದೆ. ಇತಿಹಾಸ ಸಂಕಲನ ಸಮಿತಿಯ ಪ್ರಕಾರ ಬಲಿಚಕ್ರವರ್ತಿಯನ್ನು ದಕ್ಷಿಣ ಭಾರತದ ಕಡಲ ತೀರಗಳ ಮೂಲಕ ಇಂದಿನ ದಕ್ಷಿಣ ಅಮೆರಿಕಕ್ಕೆ ಕಳುಹಿಸಲಾಯಿತು. ಅಲ್ಲಿಗೆ ಬಲಿಚಕ್ರವರ್ತಿಯ ಜೊತೆಗೆ ಮಯಾಸುರ ಎಂಬ ಶಿಲ್ಪಿಯೂ ಬಂದ.
ಅಲ್ಲಿ ಒಂದು ಸುಂದರ ನಗರವನ್ನು ನಿರ್ಮಾಣ ಮಾಡಿ ಅಲ್ಲೇ ವಾಸಿಸಲು ಆರಂಭಿಸಿದರು. ಮುಂದೆ ಮಯನಿಂದ ಹುಟ್ಟಿದ್ದೇ ಮಯನ್ ನಾಗರಿಕತೆ ಎಂಬ ವಾದವೂ ಕೂಡ ಇದೆ. ಇನ್ನು ಪುರಾಣಗಳ ಹಿನ್ನೆಲೆಯಲ್ಲಿ ನೋಡುವುದಾದರೆ, ಮೊದಲನೆಯದಾಗಿ ದೀಪಾವಳಿಯನ್ನು ಸತ್ಯಯುಗದಲ್ಲಿಯೇ ಆಚರಿಸಲಾಯಿತು. ದೇವತೆಗಳು ಮತ್ತು ರಾಕ್ಷಸರು ಅಮರತ್ವವನ್ನು ನೀಡುವ ಅಮೃತಕ್ಕಾಗಿ ಒಟ್ಟಾಗಿ ಸೇರಿ ಕ್ಷೀರಸಾಗರವನ್ನು ಮಥನ ಮಾಡಲು ನಿರ್ಧರಿಸಿದರು. ಇದಕ್ಕೆ ಮಂದಾರ ಪರ್ವತವನ್ನು ಕಡಗೋಲಾಗಿ ಮತ್ತು ವಾಸುಕಿಯನ್ನು ಹಗ್ಗವಾಗಿ ಬಳಸಲಾಯಿತು. ವಿಷ್ಣುವು ಕೂರ್ಮಾವತಾರ ರೂಪದಲ್ಲಿ ಪರ್ವತವನ್ನು ತನ್ನ ಬೆನ್ನಿನ ಮೇಲೆ ಹೊತ್ತುಕೊಂಡು ಸಹಾಯ ಮಾಡಿದನು. ಮಥನ ಪ್ರಾರಂಭವಾದಾಗ ಮೊದಲು ಹಾಲಾಹಲ ಎಂಬ ವಿಷವು ಸಾಗರದಿಂದ ಹೊರಬಂತು. ಸೃಷ್ಟಿಯನ್ನು ರಕ್ಷಿಸಲು ಶಿವನು ಈ ವಿಷವನ್ನು ಸೇವಿಸಿದನು. ಇದರಿಂದ ಅವನ ಗಂಟಲು ನೀಲಿ ಬಣ್ಣಕ್ಕೆ ತಿರುಗಿತು. ಹಾಗಾಗಿ ಅವನಿಗೆ ನೀಲಕಂಠ ಎಂಬ ಹೆಸರು ಬಂತು. ವಿಷದ ನಂತರ ಸಾಗರದಿಂದ ಅನೇಕ ದೈವಿಕ ಸಂಪತ್ತುಗಳು ಹೊರಬಂದವು. ಅವುಗಳಲ್ಲಿ ಕಾಮಧೇನು, ಕಲ್ಪವೃಕ್ಷ, ಚಂದ್ರ, ಐರಾವತ, ಉಚ್ಚೈಶ್ರವ, ಪಾರಿಜಾತ, ವಾರುಣಿ, ರಂಭ ಮುಂತಾದ 14 ರತ್ನಗಳು ಹೊರಹೊಮ್ಮಿದವು. ಈ ಮಹಾಮಥನದಿಂದ ಲಕ್ಷ್ಮೀದೇವಿಯೂ ಸಾಗರದಿಂದ ಹೊರಬಂದರು. ಆ ಸಂದರ್ಭದಲ್ಲಿ ದೇವತೆಗಳು ಮತ್ತು ರಾಕ್ಷಸರು ಅವಳ ಸ್ವಾಗತವನ್ನು ಆಚರಿಸಿದರು. ಇದು ಮೊದಲ ದೀಪಾವಳಿಯ ಸಂಭ್ರಮಕ್ಕೆ ಕಾರಣವಾಯಿತು. ದೀಪಾವಳಿಗೆ ಸಂಬಂಧಿಸಿದ ಸತ್ಯಯುಗದ ಮತ್ತೊಂದು ಕಥೆ ಬಲಿಚಕ್ರವರ್ತಿಯದ್ದು. ಬಲಿಚಕ್ರವರ್ತಿ ಭಕ್ತ ಪ್ರಹ್ಲಾದರ ಮೊಮ್ಮಗ, ಶ್ರೇಷ್ಠ ದಾನಿಯಾಗಿದ್ದನು, ಪರಾಕ್ರಮಿಯಾಗಿದ್ದನು. ಇವನು ದೇವತೆಗಳು ಮತ್ತು ಇಂದ್ರನನ್ನು ಸೋಲಿಸಿ ಮೂರು ಲೋಕಗಳ ಮೇಲೆ ಆಳ್ವಿಕೆ ನಡೆಸುತ್ತಿದ್ದನು. ದೇವತೆಗಳು ಬಲಿಚಕ್ರವರ್ತಿಯಿಂದ ತಮ್ಮ ಸ್ವರ್ಗವನ್ನು ಮರಳಿ ಪಡೆಯಲು ವಿಷ್ಣುವನ್ನು ಪ್ರಾರ್ಥಿಸಿದರು. ವಿಷ್ಣು ಬ್ರಹ್ಮಪುತ್ರರಾದ ಕಶ್ಯಪ ಮತ್ತು ಅದಿತಿಗಳ ಮಗನಾಗಿ ವಾಮನ ರೂಪದಲ್ಲಿ ಅವತಾರವನ್ನೆತ್ತಿದನು. ಅದೇ ಸಮಯಕ್ಕೆ ಬಲಿಚಕ್ರವರ್ತಿಗೆ ಅಶ್ವಮೇಧ ಯಾಗವನ್ನು ಮಾಡಬೇಕೆಂಬ ಯೋಚನೆ ಬಂತು. ಈ ಯಾಗ ಮಾಡುವಾಗ ಯಾರೇ ಬರಲಿ, ಬಂದವರಿಗೆಲ್ಲರಿಗೂ ಅವರು ಕೇಳಿದ ವಸ್ತುಗಳನ್ನು ದಾನವಾಗಿ ಕೊಡಬೇಕೆಂಬ ನಿರ್ಧಾರವನ್ನು ಕೈಗೊಂಡನು. ಇತ್ತ ಶುಕ್ರಾಚಾರ್ಯರು ಈತನಿಗೆ ಈ ಕೆಲಸ ಮಾಡಬೇಡ ಎಂಬುದಾಗಿ ಸಲಹೆ ಇತ್ತರು. ಆದರೆ ಅವರ ಈ ಮಾತಿಗೆ ಬಲಿಚಕ್ರವರ್ತಿ ಬೆಲೆ ಕೊಡಲಿಲ್ಲ. ಅಶ್ವಮೇಧ ಯಾಗ ನಡೆಯಿತು. ಬಂದವರಿಗೆಲ್ಲ ದಾನ ನೀಡಲಾಯಿತು. ಇದೇ ಬಲಿಚಕ್ರವರ್ತಿಯನ್ನು ಸಂಹಾರ ಮಾಡಲು ತಕ್ಕ ಸಮಯವೆಂದು ಭಾವಿಸಿ ವಾಮನ ರೂಪಿಯಾಗಿದ್ದ ವಿಷ್ಣುವು ಯಾಗ ನಡೆಯುವ ಸ್ಥಳಕ್ಕೆ ಬಂದನು. ಬಂದವನೇ ತನಗೆ ದಾನ ನೀಡಬೇಕೆಂದು ಕೇಳಿಕೊಂಡನು.
ಮುಂದೆ ಬಲಿಚಕ್ರವರ್ತಿ ತಮಗೇನು ನೀಡಬೇಕೆಂದು ವಾಮನನಲ್ಲಿ ಕೇಳಿಕೊಂಡನು. ಆಗ ವಾಮನನು ತನಗೆ 3 ಹೆಜ್ಜೆ ಜಾಗ ನೀಡಿದರೆ ಸಾಕು ಎಂದು ಹೇಳಿದನು. ಸರಿ ಎಂದು ಬಲಿಚಕ್ರವರ್ತಿ ನಿನ್ನ ಜಾಗವನ್ನು ತೆಗೆದುಕೋ ಎಂದನು. ಬಲಿಚಕ್ರವರ್ತಿಯು ಹೇಳಿದ ನಂತರ ವಾಮನನು ನೋಡು ನೋಡುತ್ತಿದ್ದಂತೆ ತ್ರಿವಿಕ್ರಮನಾದನು. ತ್ರಿವಿಕ್ರಮ ಎಂದರೆ ಬಹಳ ಅಗಲವಾದ ಪಾದವುಳ್ಳವ ಎಂದರ್ಥ. ತ್ರಿವಿಕ್ರಮನ ಒಂದನೇ ಹೆಜ್ಜೆ ಇಡೀ ಭೂಮಿಯನ್ನ ಆವರಿಸಿತು. ಎರಡನೇ ಹೆಜ್ಜೆಯನ್ನು ಆಕಾಶದ ಮೇಲಿಟ್ಟನು. ಮೂರನೇ ಹೆಜ್ಜೆ ಎಲ್ಲಿಡಬೇಕೆಂದು ಬಲಿಚಕ್ರವರ್ತಿಯನ್ನು ಕೇಳಿದಾಗ ಬೇರೇನೂ ತೋಚದ ಬಲಿ ತನ್ನ ತಲೆಯ ಮೇಲಿಡುವಂತೆ ಕೇಳಿಕೊಂಡನು. ಮೂರನೇ ಹೆಜ್ಜೆಯನ್ನು ಆತನ ತಲೆಯ ಮೇಲಿಟ್ಟು ತ್ರಿವಿಕ್ರಮನು ಬಲಿಚಕ್ರವರ್ತಿಯನ್ನು ಪಾತಾಳ ಲೋಕಕ್ಕೆ ತಳ್ಳಿದನು. ನಂತರ ಬಲಿಚಕ್ರವರ್ತಿಗೆ ವಿಷ್ಣುವು ಒಂದು ವರ ನೀಡಿದನು. ಅದೇನೆಂದರೆ, ಆಶ್ವಯುಜ ಮಾಸದಲ್ಲಿ 3 ದಿವಸಗಳ ಕಾಲ ನೀನು ಭೂಲೋಕಕ್ಕೆ ಬರಬಹುದು, ಇಲ್ಲಿ ನಿನ್ನನ್ನು ಜನರು ಪೂಜೆ ಮಾಡುವರು ಎಂದು. ಇದರ ಫಲವಾಗಿಯೇ ದೀಪಾವಳಿ ಸಮಯದಲ್ಲಿ ಎಲ್ಲರೂ ದೀಪ ಹಚ್ಚಿ ಬಲೀಂದ್ರ ಪೂಜೆಯನ್ನು ಕೈಗೊಳ್ಳುತ್ತಾರೆ. ತ್ರೇತಾಯುಗದಲ್ಲಿ ರಾಮಾಯಣದ ಪ್ರಕಾರ ರಾಮನು ಲಂಕೆಯಲ್ಲಿ ರಾಕ್ಷಸ ರಾಜ ರಾವಣನನ್ನು ಸೋಲಿಸಿ 14 ವರ್ಷಗಳ ವನವಾಸದ ನಂತರ ತನ್ನ ಪತ್ನಿ ಸೀತೆ ಮತ್ತು ಸಹೋದರ ಲಕ್ಷ್ಮಣನೊಂದಿಗೆ ಅಯೋಧ್ಯೆಗೆ ಹಿಂದಿರುಗಿದನು. ರಾಮನ ಆಗಮನದಿಂದ ಸಂತೋಷಗೊಂಡ ಅಯೋಧ್ಯೆಯ ಜನರು ತಮ್ಮ ಮನೆಗಳನ್ನು ದೀಪಗಳಿಂದ ಅಲಂಕರಿಸಿ ವಿಜಯೋತ್ಸವವನ್ನು ಆಚರಿಸಿದರು. ಅಂದಿನಿಂದ ಇದು ದೀಪಾವಳಿಯಲ್ಲಿ ದೀಪಗಳನ್ನು ಬೆಳಗಿಸುವ ಸಂಪ್ರದಾಯಕ್ಕೆ ಕಾರಣವಾಯಿತು ಎಂದು ನಂಬಲಾಗಿದೆ. ಇನ್ನು ದ್ವಾಪರ ಯುಗದ ಕಥೆಗಳು. ದ್ವಾಪರ ಯುಗವನ್ನು ಶ್ರೀಕೃಷ್ಣನ ಲೀಲಾಯುಗ ಎಂದು ಹೇಳಬಹುದು. ದೀಪಾವಳಿಗೆ ಸಂಬಂಧಿಸಿದಂತೆ ಈ ಯುಗವು 2 ಪ್ರಮುಖ ಆಯಾಮಗಳನ್ನು ಒಳಗೊಂಡಿದೆ. ಮೊದಲನೆಯದು ಗೋವರ್ಧನ ಪೂಜೆ. ಕೃಷ್ಣನು ಇಂದ್ರನ ಬದಲಿಗೆ ಗೋವರ್ಧನ ಗಿರಿಯನ್ನು ಪೂಜಿಸಲು ಜನರಿಗೆ ಸಲಹೆ ನೀಡುವನು. ಇದರಿಂದ ಕೋಪಗೊಂಡ ಇಂದ್ರನು ಭಾರೀ ಮಳೆ ಸುರಿಸಿದನು. ನಂತರ ಕೃಷ್ಣನು ತನ್ನ ಕಿರುಬೆರಳಿನಿಂದ ಗೋವರ್ಧನಗಿರಿಯನ್ನು ಎತ್ತಿ ಜನರನ್ನು ರಕ್ಷಿಸಿದನು ಮತ್ತು ಇಂದ್ರನು ತನ್ನ ತಪ್ಪನ್ನು ಅರಿತು ಕ್ಷಮೆ ಕೇಳಿದನು. ಈ ಘಟನೆಯ ನೆನಪಿಗಾಗಿ ದೀಪಾವಳಿಯ ನಂತರ ಬರುವ ಬಲಿಪಾಡ್ಯಮಿಯ ದಿನದಂದು ಗೋವರ್ಧನ ಪೂಜೆಯನ್ನು ಆಚರಿಸಲಾಗುತ್ತದೆ. ಈ ದಿನದಂದು ಜನರು ಗೋವರ್ಧನಗಿರಿಯ ಸಣ್ಣ ಮಾದರಿಗಳನ್ನು ತಯಾರಿಸಿ ವಿಶೇಷ ಭಕ್ಷ್ಯಗಳನ್ನು ತಯಾರಿಸಿ ಕೃಷ್ಣನಿಗೆ ಅರ್ಪಿಸುತ್ತಾರೆ. ಇದು ಪ್ರಕೃತಿಗೆ ಮತ್ತು ದೈವಿಕ ರಕ್ಷಣೆಗಾಗಿ ಸಲ್ಲಿಸುವ ಒಂದು ಕೃತಜ್ಞತೆಯ ಸಂಕೇತವಾಗಿದೆ.
ದ್ವಾಪರ ಯುಗದ ಮತ್ತೊಂದು ಕಥೆ ನರಕಾಸುರನದ್ದು. ನರಕಾಸುರ ಎಂಬ ರಾಕ್ಷಸನು ಜನರ ಮತ್ತು ದೇವತೆಗಳ ಮೇಲೆ ಅತ್ಯಾಚಾರ ಮಾಡುತ್ತಿದ್ದನು. ನರಕಾಸುರನು ಭೂದೇವಿಯ ಮಗನಾಗಿದ್ದನು ಮತ್ತು ತನ್ನ ತಾಯಿಯಿಂದಲೇ ತನಗೆ ಮರಣ ಬರಬೇಕು ಎಂಬ ವರವನ್ನು ಪಡೆದಿದ್ದನು. ಆತ ಇಂದ್ರನ ತಾಯಿ ಅದಿತಿಯ ಕರ್ಣಕುಂಡಲಗಳನ್ನು ಅಪಹರಿಸಿದ್ದರಿಂದ ಇಂದ್ರನು ಸಹಾಯಕ್ಕಾಗಿ ಶ್ರೀಕೃಷ್ಣನ ಮೊರೆಹೊಕ್ಕನು. ಶ್ರೀಕೃಷ್ಣನು ಪತ್ನಿ ಸತ್ಯಭಾಮೆಯೊಂದಿಗೆ ಗರುಡನ ಮೇಲೆ ಕುಳಿತು ನರಕಾಸುರನ ರಾಜಧಾನಿ ಪ್ರಾಗ್ಜ್ಯೋತಿಷಪುರಕ್ಕೆ ತೆರಳಿದನು. ಅಲ್ಲಿ ನರಕಾಸುರನ ಸೇನಾಧಿಪತಿ ಮುರನನ್ನು ಕೊಂದನು. ಬಳಿಕ ಶ್ರೀಕೃಷ್ಣನು ಸತ್ಯಭಾಮೆಯ ಸಹಾಯದಿಂದ ನರಕಾಸುರನ ಮೇಲೆ ದಾಳಿ ಮಾಡಿ ಅವನನ್ನು ಸಂಹರಿಸಿದನು. ಈ ವಿಜಯದ ನೆನಪಿಗಾಗಿ ಆ ದಿನವನ್ನು ನರಕ ಚತುರ್ದಶಿ ಎಂದು ಆಚರಿಸಲಾಗುತ್ತದೆ. ಕಠೋಪನಿಷತ್ತಿನಲ್ಲಿ ಬರುವ ಯಮ ಮತ್ತು ನಚಿಕೇತ ಸಂವಾದವೂ ಸಹ ದೀಪಾವಳಿಯ ಸಂದರ್ಭದಲ್ಲಿ ಉಲ್ಲೇಖಿಸಲ್ಪಡುತ್ತದೆ. ಇದು ಸರಿ ಮತ್ತು ತಪ್ಪುಗಳ ಬಗ್ಗೆ ಜ್ಞಾನವನ್ನು ನೀಡುತ್ತದೆ. ಈ ಕಥೆಯು ದೀಪಾವಳಿಯು ಜ್ಞಾನ, ಬುದ್ಧಿವಂತಿಕೆ ಮತ್ತು ಬೆಳಕಿನ ಹಬ್ಬವಾಗಿದೆ ಎಂಬುದನ್ನು ಸೂಚಿಸುತ್ತದೆ. ನಚಿಕೇತನು ಯಮನ ಬಾಗಿಲಲ್ಲಿ ಕಾಯುತ್ತಾ ಬೆಳಗಿದ ದೀಪ ಅವನ ಆಧ್ಯಾತ್ಮಿಕ ಜೀವನದ ಅನ್ವೇಷಣೆಯನ್ನು ಸೂಚಿಸುತ್ತದೆ. ಈ ಕಥೆಯು ಕೇವಲ ಮರಣದ ಕುರಿತು ಅಲ್ಲ, ಬದಲಾಗಿ ಮರಣದ ಮೇಲಿನ ಭಯವನ್ನು ಜಯಿಸಿ ಸತ್ಯದ ಅನ್ವೇಷಣೆಗೆ ಧೈರ್ಯ ತುಂಬುವುದಾಗಿದೆ. ಯಮನು ನಚಿಕೇತನಿಗೆ ಜ್ಞಾನ ನೀಡಿದ ದಿನ ದೀಪಾವಳಿಯಾಗಿತ್ತು. ದೀಪಾವಳಿಯ ಐದನೇ ದಿನವನ್ನು ಯಮದ್ವಿತೀಯ ಎಂದು ಕರೆಯಲಾಗುತ್ತದೆ. ಈ ದಿನದಂದು ಯಮದೇವ ತನ್ನ ಸಹೋದರಿ ಯಮಿಯ ಮನೆಗೆ ಭೇಟಿ ನೀಡಿದ್ದನು. ಆದ್ದರಿಂದ ಈ ದಿನದಂದು ಸಹೋದರ ಸಹೋದರಿಯರ ನಡುವಿನ ಸಂಬಂಧವನ್ನು ಸಂಭ್ರಮಿಸಲಾಗುತ್ತದೆ. ಈ ಹಬ್ಬಕ್ಕೆ ಸಂಬಂಧಿಸಿದಂತೆ ಇನ್ನಷ್ಟು ಮಾಹಿತಿಯನ್ನು ನೋಡುವುದಾದರೆ, ದೀಪಾವಳಿಯ ಸಮಯದಲ್ಲಿ ಕಾಳಿ ದೇವಿಯನ್ನು ಪೂಜಿಸಲಾಗುತ್ತದೆ. ಇದನ್ನು ಹೆಚ್ಚು ಬಂಗಾಳಿಗಳು ಆಚರಿಸುತ್ತಾರೆ. ಇದು ಪ್ರಾಚೀನ ಪದ್ಧತಿಯಲ್ಲ. 18ನೇ ಶತಮಾನದಲ್ಲಿ ನವದ್ವೀಪ ರಾಜ ರಾಜ ಕೃಷ್ಣಚಂದ್ರನಿಂದ ಈ ಸಂಪ್ರದಾಯವನ್ನು ಪರಿಚಯಿಸಲಾಯಿತು ಎಂದು ನಂಬಲಾಗಿದೆ. ಪ್ರಸ್ತುತ ಹಲವಾರು ಬಂಗಾಳಿ ಮನೆಗಳು ದೇವಿಯನ್ನು ಬಹಳ ಸಂಭ್ರಮದಿಂದ ಈ ಸಮಯದಲ್ಲಿ ಪೂಜಿಸುತ್ತಾರೆ. ಇನ್ನು ಜೈನ ಧರ್ಮದಲ್ಲಿ ದೀಪಾವಳಿಯು ಭಗವಾನ್ ಮಹಾವೀರನ ಮೋಕ್ಷ ಅಥವಾ ಜ್ಞಾನೋದಯ ಪ್ರಾಪ್ತಿಯ ವಾರ್ಷಿಕೋತ್ಸವವನ್ನು ಗುರುತಿಸುವ ಮಂಗಳ ದಿನವಾಗಿದೆ. ಬೌದ್ಧರು ಸಹ ಈ ದಿನವನ್ನು ಪವಿತ್ರವೆಂದು ಪರಿಗಣಿಸುತ್ತಾರೆ. ಗೌತಮ ಬುದ್ಧನು ತನ್ನ ಅನುಯಾಯಿಗಳೊಂದಿಗೆ 18 ವರ್ಷಗಳ ನಂತರ ಕಪಿಲವಸ್ತುವಿಗೆ ಮರಳಿದನು. ಅವರ ಮರಳುವಿಕೆಯನ್ನು ಅಂತ್ಯವಿಲ್ಲದ ಬೆಳಕಿನ ಸಮುದ್ರದಿಂದ ಆಚರಿಸಲಾಯಿತು. ಹೀಗೆ ಯುಗಯುಗಗಳಿಂದ ಈ ದೀಪಾವಳಿ ಹಬ್ಬವನ್ನು ಆಚರಿಸಿಕೊಂಡು ಬರಲಾಗುತ್ತಿದೆ. ಈ ದೀಪಾವಳಿಯ ಬೆಳಕು ನಿಮಗೆ ಯಶಸ್ಸು, ಶಾಂತಿ ಮತ್ತು ಸಂತೋಷಕ್ಕೆ ಮಾರ್ಗದರ್ಶನ ನೀಡಲಿ. ನಿಮ್ಮ ಜೀವನವು ಹಬ್ಬದ ರಂಗೋಲಿಯಂತೆ ವರ್ಣಮಯ ಮತ್ತು ಪ್ರಕಾಶವಾಗಿರಲಿ. ಧನ್ಯವಾದಗಳು.